ಈಗ Rahul Gandhi ಬಂದ್ರೂ ಸುದ್ದಿ, ಬರದೇ ಇದ್ರೂ ಸುದ್ದಿ, ಮಾತಾಡಿದ್ರೂ ಸುದ್ದಿ, ಮಾತಾಡದೇ ಇದ್ರೂ ಸುದ್ದಿ. ಹಾಗೆ ಈಗ Rahul Gandhi ಎಲ್ಲಿ ಕೂತ್ರು ಅನ್ನೋದು ಸುದ್ದಿಯಾಗಿದೆ, ಚರ್ಚೆಯಾಗಿದೆ. ದೆಹಲಿಯ ಐತಿಹಾಸಿಕ ಕೆಂಪುಕೋಟೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯ ವೇಳೆ ಲೋಕಸಭೆಯಲ್ಲಿ ವಿಪಕ್ಷದ ನಾಯಕ Rahul Gandhi ಗೆ ಸರ್ಕಾರ ಮತ್ತು ಬಿಜೆಪಿ ಅವಮಾನ ಮಾಡಿದೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಯೊಂದು ಶುರುವಾಗಿದೆ. 10 ವರ್ಷಗಳಲ್ಲಿ ಮೊದಲ ಬಾರಿಗೆ ವಿರೋಧ ಪಕ್ಷದ ನಾಯಕರೊಬ್ಬರು ಕೆಂಪುಕೋಟೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆಗೆ ಹಾಜರಾಗಿದ್ರು. ಆದರೆ ವಿಪಕ್ಷ ನಾಯಕ Rahul Gandhi ಅವರನ್ನ ಹಿಂದಿನಿಂದ ಎರಡನೇ ಸಾಲಿನಲ್ಲಿ ಕೂರುವಂತೆ ಮಾಡಿರುವುದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿರುವ ಫೋಟೋದಲ್ಲಿ Rahul Gandhi ಒಲಿಂಪಿಕ್ ಪದಕ ವಿಜೇತರ ಜೊತೆ ಕುಳಿತುಕೊಂಡಿರುವುದನ್ನ ಕಾಣಬಹುದು. Rahul Gandhi ಭಾರತದ ಹಾಕಿ ತಂಡದ ಫಾರ್ವರ್ಡ್ ಆಟಗಾರ ಗುರುಜಂತ್ ಸಿಂಗ್ ಜೊತೆ ಕುಳಿತಿರೋದು ಫೋಟೋದಲ್ಲಿ ಕಾಣಬಹುದು. ಒಲಿಂಪಿಕ್ಸ್ ಕಂಚಿನ ಪದಕ ವಿಜೇತ ಶೂಟಿಂಗ್ ಜೋಡಿ ಮನು ಭಾಕರ್ ಮತ್ತು ಸರಬ್ಜೋತ್ ಸಿಂಗ್, ಕಂಚಿನ ಪದಕ ವಿಜೇತ ಹಾಕಿ ತಂಡದ ಸದಸ್ಯರಾದ ಹರಮ್ಪ್ರೀತ್ ಸಿಂಗ್ ಮತ್ತು PR Sreejesh ಅವರು Rahul Gandhi ಗಿಂತ ಮುಂದೆ ಕೂತಿರೋದನ್ನ ಫೋಟೋದಲ್ಲಿ ಕಾಣಬಹುದು. ಇನ್ನು ಮೊದಲಿನ ಸಾಲಿನಲ್ಲಿ ಮುಖ್ಯ ನ್ಯಾಯಮೂರ್ತಿ DY Chandrachud, ಕೇಂದ್ರ ಸಚಿವರಾದ ನಿರ್ಮಲಾ ಸೀತಾರಾಮನ್, ಶಿವರಾಜ್ ಸಿಂಗ್ ಚೌಹಾಣ್, ಅಮಿತ್ ಶಾ ಮತ್ತು ಎಸ್ ಜೈಶಂಕರ್ ಕುಳಿತಿರೋದು ಫೋಟೋದಲ್ಲಿ ಕಾಣಬಹುದು. Rahul Gandhi ಅವರು ಕೇಂದ್ರ ಸಚಿವರ ಸ್ಥಾನಮಾನ ಹಾಗೂ ಸಂಪುಟ ದರ್ಜೆಯ ಹುದ್ದೆಯನ್ನ ಹೊಂದಿದ್ದು, ಪ್ರೋಟೋಕಾಲ್ ಪ್ರಕಾರ ಅವರನ್ನ ಮುಂದಿನ ಸಾಲಿನಲ್ಲಿ ಕೂರಿಸಬೇಕಿತ್ತು ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವರು ಹೇಳ್ಕೊಂಡಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದ ಕಾಲದಲ್ಲಿ ಆಗಿನ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿಗೆ ಮುಂದಿನ ಸಾಲಿನಲ್ಲೇ ಕುರ್ಚಿಯನ್ನ ಕಾಯ್ದಿರಿಸಲಾಗ್ತಾ ಇತ್ತು. ಈ ಕುರಿತಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವಾರು ಬಳಕೆದಾರರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Rahul Gandhi ಅವರು ಒಲಿಂಪಿಕ್ ಪದಕ ವಿಜೇತರಿಗಿಂತಲೂ ಹಿಂದಿನ ಸಾಲಿನಲ್ಲಿ ಕುಳಿತಿರೋದು ಅವರಲ್ಲಿರುವ ನಿಜವಾದ ನಾಯಕನ ಗುಣವನ್ನ ತೋರಿಸುತ್ತೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, Rahul Gandhi ತಮ್ಮ ಗುರುತು ಅಥವಾ ಸಾಂವಿಧಾನಿಕ ಹುದ್ದೆಯ ಲಾಭ ಪಡೆಯೋಕೆ ಬಯಸ್ತಿಲ್ಲ ಅಂತ ಜನ ಬರೆದುಕೊಂಡಿದ್ದಾರೆ. ಇನ್ನು ಬಿಜೆಪಿ ತನ್ನ ಕೀಳು ರಾಜಕೀಯವನ್ನ ಸ್ವಾತಂತ್ರ್ಯ ದಿನೋತ್ಸವ ಕಾರ್ಯಕ್ರಮಕ್ಕೂ ತಂದು ತಲುಪಿಸಿದೆ ಅಂತ ಕೆಲವರು ಟೀಕಿಸಿದ್ದಾರೆ. ವ್ಯಕ್ತಿ ಎಲ್ಲಿ ಕುಳಿತುಕೊಳ್ತಾನೆ ಅನ್ನೋದು ಮುಖ್ಯವಲ್ಲ, ವ್ಯಕ್ತಿ ಯಾರು ಅನ್ನೋದು ಮುಖ್ಯ. Rahul Gandhi ಎಲ್ಲೇ ಕುಳಿತಿದ್ರೂ ಗಮನ ಅವರ ಕಡೆಗೆ ಇದೆ ಅಂತ ಒಬ್ಬರು Rahul Gandhi ಯನ್ನ ಪ್ರಶಂಸಿಸಿದ್ದಾರೆ. ಇಂಡಿಯಾ ಟುಡೇ ವರದಿಯೊಂದರ ಪ್ರಕಾರ ಒಲಿಂಪಿಕ್ ಪದಕ ವಿಜೇತರನ್ನ ಮುಂದಿನ ಸಾಲುಗಳಲ್ಲಿ ಕೂರಿಸುವ ನಿರ್ಧಾರದ ಕಾರಣದಿಂದಾಗಿ Rahul Gandhi ಅವರನ್ನ ಹಿಂದೆ ಕೂರಿಸಲಾಗಿತ್ತು ಅಂತ ಕಾರ್ಯಕ್ರಮದ ಆಯೋಜನೆಗಳನ್ನು ನೋಡಿಕೊಂಡಿರುವ ರಕ್ಷಣಾ ಸಚಿವಾಲಯ ತಿಳಿಸಿದೆ. ಎಕ್ಸ್ ಮೂಲಕ ಸ್ವಾತಂತ್ರ್ಯ ದಿನದಂದು ಜನರಿಗೆ ಶುಭ ಹಾರೈಸಿದ Rahul Gandhi, ನಮಗೆ ಸ್ವಾತಂತ್ರ್ಯವು ಕೇವಲ ಒಂದು ಪದವಲ್ಲ, ಇದು ನಮ್ಮ ಸಾಂವಿಧಾನಿಕ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳಲ್ಲಿ ಬೇರೂರಿರುವ ದೊಡ್ಡ ರಕ್ಷಣಾ ಕವಚವಾಗಿದೆ ಅಂತ ಬರೆದಿದ್ದಾರೆ. ಸ್ವಾತಂತ್ರ್ಯವು ಅಭಿವ್ಯಕ್ತಿಯ ಶಕ್ತಿ, ಸತ್ಯವನ್ನ ಮಾತನಾಡುವ ಸಾಮರ್ಥ್ಯ ಮತ್ತು ಕನಸುಗಳನ್ನ ನನಸಾಗಿಸುವ ಭರವಸೆ ಆಗಿದೆ ಅಂತಾನೂ ಕಾಂಗ್ರೆಸ್ ನಾಯಕ ಎಕ್ಸ್ನಲ್ಲಿ ಬರೆದಿದ್ದಾರೆ.